ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಫ್ರೆಂಡ್ಸ್? ಹಿಂದಿನ ಕಾಲದಲ್ಲಿ ವ್ಯವಸಾಯ ಮಾಡೋದಕ್ಕೆ ರೈತರು ಹೆಚ್ಚಾಗಿ ಎತ್ತುಗಳನ್ನು ಬಳಸ್ತಿದ್ರು ಮತ್ತು ಈಗಲೂ ಸಹ ತುಂಬಾ ಜನ ಎತ್ತುಗಳ ಸಹಾಯದಿಂದನೇ ವ್ಯವಸಾಯ ಮಾಡ್ತಿದ್ದಾರೆ. ಆದರೆ ಪ್ರಪಂಚದಲ್ಲಿ ಹೆಚ್ಚುತ್ತಿರೋ ಜನಸಂಖ್ಯೆಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಕಡಿಮೆ ಸಮಯದಲ್ಲಿ ಹೆಚ್ಚಿನ ಪ್ರಮಾಣದ ಭೂಮಿಯನ್ನು ಉಳುಮೆ ಮಾಡಲು ಪ್ರೆಸೆಂಟ್ ಇರೋ ಅಡ್ವಾನ್ಸ್ ಟೆಕ್ನಾಲಜಿಯನ್ನು ಬಳಸಿ ರೈತರು ವ್ಯವಸಾಯ ಮಾಡ್ತಿದ್ದಾರೆ. ನಮ್ಮೆಲ್ರಿಗೂ ತಿಳಿದಿರೋ ಮಟ್ಟಿಗೆ ರೈತರು ವ್ಯವಸಾಯ ಮಾಡೋದಕ್ಕೆ ಎತ್ತುಗಳನ್ನು ಉಪಯೋಗಿಸಿಕೊಳ್ತಾರೆ. ಆದರೆ ಕೆಲವು ರೈತರು ಭಯಾನಕ ಕಾಡು ಪ್ರಾಣಿಗಳನ್ನು ಪಳಗಿಸಿ ಅವುಗಳಿಂದ ಉಳುಮೆ ಮಾಡಿ ವ್ಯವಸಾಯ ಮಾಡ್ತಿದ್ದಾರೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಕಾಡು ಪ್ರಾಣಿಗಳನ್ನು ಯೂಸ್ ಮಾಡಿಕೊಂಡು ವ್ಯವಸಾಯ ಮಾಡ್ತಿರೋ 10 ಖತರ್ನಾಕ್ ರೈತರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಮೇಲೆ ಹಿಟ್ ಮಾಡಬೇಕಾಗಿ ವಿನಂತಿ. Number 1 elephant. Friends, ಭತ್ತದ ಗದ್ದೆಯನ್ನು ನಾಟಿ ಮಾಡೋ ಮುಂಚೆ ಎತ್ತುಗಳ ಸಹಾಯದಿಂದ ಅಲ್ಲಿರೋ ಮಣ್ಣನ್ನು ಹದವಾಗಿ ಉಳುಮೆ ಮಾಡಬೇಕಾಗುತ್ತೆ ಅನ್ನೋ ಸಂಗತಿ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದರೆ ನೀವು ಯಾವತ್ತಾದರೂ ಆನೆಗಳಿಂದ ಹೊಲ ಉಳುಮೆ ಮಾಡೋದ್ರ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲು ಆನೆಗಳ ನಾಡು ಅಂತಾನೆ ಹೆಸರುವಾಸಿಯಾಗಿರೋ ಥೈಲ್ಯಾಂಡ್ ದೇಶದಲ್ಲಿ ಅಲ್ಲಿನ ರೈತರು ಆನೆಗಳ ಸಹಾಯದಿಂದ ವ್ಯವಸಾಯ ಮಾಡ್ತಾರೆ. ನಮ್ಮ ಕಡೆ ಯಾವ ರೀತಿ ಎತ್ತುಗಳನ್ನು ಬಳಸಿ ಉಳುಮೆ ಮಾಡ್ತಾರೋ ಸೇಮ್ ಅದೇ ರೀತಿ ಥೈಲ್ಯಾಂಡಲ್ಲಿ ಆನೆಗಳನ್ನು ಬಳಸಿ ಉಳುಮೆ ಮಾಡ್ತಾರೆ. ಈ ಪದ್ಧತಿ ಪ್ರಾಚೀನ ಕಾಲದಿಂದ ರೂಢಿಯಲ್ಲಿದೆಯಂತೆ. ಆದರೆ ಪ್ರೆಸೆಂಟ್ ಆನೆಗಳ ಸಂಖ್ಯೆ ಕಡಿಮೆ ಆಗ್ತಿರೋದ್ರಿಂದ ವ್ಯವಸಾಯದಲ್ಲಿ ಆನೆಗಳ ಬಳಕೆ ಕೂಡ ಕಡಿಮೆ ಆಗ್ತಿದೆ. ಈ ದೇಶದ ರೈತರು ಆನೆಗಳ ಮೇಲೆ ಎಷ್ಟು ಅವಲಂಬಿತರಾಗಿದ್ದಾರೆ ಅಂದರೆ, ನಮ್ಮ ಕಡೆ ಗದ್ದೆಯಲ್ಲಿ ಟ್ರ್ಯಾಕ್ಟರ್ ಅಥವಾ ಟ್ರೈಲರ್ ಸಿಕ್ಕಾಕಿಕೊಂಡ್ರೆ JCB ಮೂಲಕ ಎಳೆದು ಹೊರಗೆ ತೆಗಿತೀವಿ. ಆದರೆ ಈ ಥೈಲ್ಯಾಂಡ್ ರೈತರು ಮಾತ್ರ ಆನೆಗಳಿಗೆ ಹಗ್ಗ ಕಟ್ಟಿ ಸಿಕ್ಕಾಕಿಕೊಂಡಿರೋ ಟ್ರ್ಯಾಕ್ಟರ್ನ ಹೊರಗೆ ತೆಗಿತಾರೆ. ರೈನೋಸಾರಸ್. ಹೌದು ಫ್ರೆಂಡ್ಸ್, ಗೇಂಡಾಮೃಗ ಅಂತ ಕರೆಯಲ್ಪಡೋ ರೈನೋಸಾರಸ್ ಕೂಡ ಹೊಲದಲ್ಲಿ ಕೆಲಸ ಮಾಡುತ್ತೆ ಅಂದ್ರೆ ನೀವು ನಂಬಲೇಬೇಕು. ಅಸಲು ಮಂಗೋಲಿಯಾ, ನೆದರ್ಲ್ಯಾಂಡ್ ಮತ್ತು ಮಯನ್ಮಾರ್ ಅಂತ ದೇಶಗಳಲ್ಲಿ ಗೇಂಡಾಮೃಗವನ್ನು ಸಾಕು ಪ್ರಾಣಿ ರೀತಿ ಸಾಕ್ತಾರೆ. ಆದ್ರಿಂದ ಅಲ್ಲಿನ ರೈತರು ಇವುಗಳನ್ನು ಯೂಸ್ ಮಾಡ್ಕೊಂಡು ವ್ಯವಸಾಯ ಮಾಡ್ತಾರೆ. ನಿಮಗೆ ಗೊತ್ತಾ ಫ್ರೆಂಡ್ಸ್, ನಾವು ಬಳಸೋ ಜೋಡೆತ್ತಿಗಳಿಗೆ ಹೋಲಿಸಿದ್ರೆ ಈ ರೈನೋಸರಸ್ ಪ್ರಾಣಿಗಳಿಗೆ ತುಂಬಾ ಅಂದ್ರೆ ತುಂಬಾನೇ ಶಕ್ತಿ ಇರುತ್ತೆ. ಆದ್ರಿಂದ ರೈತರು ಉಳುಮೆ ಮಾಡಲು ಈ ಪ್ರಾಣಿನ ಯೂಸ್ ಮಾಡಿಕೊಳ್ತಾರೆ. ಇನ್ನು ನಮ್ಮ ದೇಶದ ವಿಚಾರಕ್ಕೆ ಬಂದ್ರೆ, ನಮ್ಮ ದೇಶದ ಅಸ್ಸಾಂ ಮತ್ತು ಮೇಘಾಲಯದಂತ ಪೂರ್ವ ರಾಜ್ಯಗಳ ರೈತರು ಕೂಡ ಈ ರೈನೋಸಾರಸ್ ಅನ್ನ ವ್ಯವಸಾಯ ಮಾಡಲು ಬಳಸ್ತಾರೆ. ಆದರೆ ಪ್ರಸ್ತುತ ಟೆಕ್ನಾಲಜಿ ವೇಗವಾಗಿ ಬೆಳೀತಾ ಇರೋದ್ರಿಂದ ರೈತರು ಈ ಪ್ರಾಣಿಗಳ ಬಳಕೆ ಕಡಿಮೆ ಮಾಡಿ ಟ್ರ್ಯಾಕ್ಟರ್ ಅನ್ನ ಬಳಸ್ತಾ ಇದ್ದಾರೆ. ಕ್ಯಾಮಲ್. ಒಂಟೆಯನ್ನ ಮರುಭೂಮಿ ಹಡಗು ಅಂತ ಕರೆಯಲಾಗುತ್ತೆ ಹಾಗೂ ಮರುಭೂಮಿಯ ಮೇಲೆ ಪ್ರಯಾಣಿಸಲು ಈ ಪ್ರಾಣಿಯನ್ನು ಯೂಸ್ ಮಾಡಲಾಗುತ್ತೆ ಅನ್ನೋದು ಸಂಗತಿ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದ್ರೆ ನೀವು ಯಾವತ್ತಾದ್ರೂ ಒಂಟೆಯನ್ನ ವ್ಯವಸಾಯದಲ್ಲಿ ಬಳಸೋದ್ರ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲು ಇರಾನ್, ಅಫ್ಘಾನಿಸ್ತಾನ್ ಹಾಗೂ ಇರಾಕ್ನಂತ ಒಣ ಬೇಸಾಯದ ಕೃಷಿಕರ ದೇಶಗಳಲ್ಲಿ ಒಂಟೆಯನ್ನು ವ್ಯವಸಾಯದಲ್ಲಿ ಬಳಸ್ತಾರೆ. ಇನ್ನು ನಮ್ಮ ದೇಶದ ವಿಚಾರಕ್ಕೆ ಬಂದ್ರೆ, ನಮ್ಮ ದೇಶದ ರಾಜಸ್ಥಾನದಲ್ಲಿನ ರೈತರು ಒಂಟೆಗಳನ್ನ ತಮ್ಮ ಹೊಲದಲ್ಲಿ ಉಳುಮೆ ಮಾಡಲು ಬಳಸ್ತಾರೆ. ಈ ಪ್ರದೇಶಗಳಲ್ಲಿ ಉಷ್ಣತೆ ಅನ್ನೋದು ತುಂಬಾ ಅಂದ್ರೆ ತುಂಬಾನೇ ಜಾಸ್ತಿಯಾಗಿ ಇರೋದ್ರಿಂದ ಇಲ್ಲಿ ಎತ್ತು ಮತ್ತು ಕೋಣಗಳಂತ ಪ್ರಾಣಿಗಳು ಸರ್ವೈವ್ ಆಗೋದು ತುಂಬಾನೇ ಕಷ್ಟ. ಆದ್ರಿಂದ ಒಂಟೆಯನ್ನು ವ್ಯವಸಾಯಕ್ಕೆ ಯೂಸ್ ಮಾಡ್ತಾರೆ. ಯಾವ ರೀತಿ ಎತ್ತುಗಳು ಉಳುಮೆ ಮಾಡುವಾಗ ಬೆಳೆ ತಿನ್ನಬಾರ್ದು ಅಂತ ಮುಖಕ್ಕೆ ಮಾಸ್ಕ್ ಹಾಕ್ತೀವೋ ಸೇಮ್ ಅದೇ ರೀತಿ ಒಂಟೆಗಳಿಗೂ ಸಹ ಮುಖಕ್ಕೆ ಮಾಸ್ಕ್ ಹಾಕಿ ಉಳುಮೆ ಮಾಡಲಾಗುತ್ತೆ.
ಯಾಕ್ ಫ್ರೆಂಡ್ಸ್, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಪ್ರಾಣಿಯ ಬಾಡಿ ಸ್ಟ್ರಕ್ಚರ್ ಅನ್ನು ನೋಡ್ತಿದ್ರೇನೆ ತುಂಬಾ ಭಯ ಆಗುತ್ತೆ ಅಲ್ವಾ? ಆದ್ರೆ ಮನುಷ್ಯ ಈ ಪ್ರಾಣಿಯನ್ನು ಸಹ ಪಳಗಿಸಿ ವ್ಯವಸಾಯಕ್ಕೆ ಯೂಸ್ ಮಾಡ್ತಿದ್ದಾನೆ. ಅಸಲು ಈ ಯಾಕ್ ಅನ್ನೋ ಪ್ರಾಣಿಯನ್ನ ಕನ್ನಡದಲ್ಲಿ ಚಮರಿ ಮೃಗ ಅಂತ ಕರೆಯಲಾಗುತ್ತೆ. ಈ ರೀತಿಯ ಪ್ರಾಣಿಗಳು ಹೆಚ್ಚಾಗಿ ಐಲ್ಯಾಂಡ್ ಮತ್ತು ಸ್ವಿಟ್ಜರ್ಲ್ಯಾಂಡ್ ನಂತ ತಂಪಾದ ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಂಡು ಬರ್ತವೆ. ಇವು 5ರಿಂದ 8 ಫೀಟ್ ಉದ್ದ ಹಾಗೂ 600ರಿಂದ 700 ಕೆಜಿ ತೂಕ ಹೊಂದಿರ್ತವೆ. ಇವುಗಳನ್ನು ನೋಡಿದ್ರೆ ಒಂದು ದೊಡ್ಡ ಗುಳೆಯನ್ನು ನೋಡಿದಾಗೆ ಅನಿಸುತ್ತೆ. ಈ ಪ್ರಾಣಿಯ ದೇಹದ ಮೇಲಿರೋ ಕೂದಲುಗಳು ಭಯಾನಕ ಚಳಿಯಿಂದ ಕಾಪಾಡ್ತವೆ. ಇವನ್ನ ನೋಡ್ತಿದ್ರೆ ಇವು ತುಂಬಾನೇ ಡೇಂಜರಸ್ ಜೀವಿ ಅಂತ ಅನ್ಸುತ್ತೆ. ಆದ್ರೆ ಈ ಜೀವಿಗಳು ಮಾತ್ರ ತುಂಬಾ ಅಂದ್ರೆ ತುಂಬಾನೇ ಸಾಧು ಪ್ರಾಣಿಗಳಾಗಿರ್ತವೆ. ನಮ್ಮ ದೇಶದ ಹಿಮಾಚಲ ಪ್ರದೇಶ ರೈತರು ಈ ಗಂಡು ಯಾಕ್ಗಳನ್ನ ಯೂಸ್ ಮಾಡಿ ವ್ಯವಸಾಯ ಮಾಡ್ತಾರೆ. ಈ ಪ್ರದೇಶಗಳಲ್ಲಿ -40 ಡಿಗ್ರಿ ಸೆಲ್ಸಿಯಸ್ ಭಯಾನಕ ಚಳಿ ಇರೋದ್ರಿಂದ ಎತ್ತು ಮತ್ತು ಕೋಣದಂಥ ಪ್ರಾಣಿಗಳು ಸರ್ವೈವ್ ಆಗೋದು ತುಂಬಾನೇ ಕಷ್ಟ. ಆದ್ರಿಂದ ಇಲ್ಲಿನ ರೈತರು ಈ ಯಾಕನ್ನ ಯೂಸ್ ಮಾಡಿಕೊಳ್ತಾರೆ. ಈ ಗಂಡು ಯಾಕ್ಗಳು ರೈತರಿಗೆ ಉಳುಮೆ ಮಾಡೋದಕ್ಕೆ ಸಹಾಯಕವಾದರೆ ಹೆಣ್ಣು ಯಾಕ್ಗಳು ಅಲ್ಲಿನ ರೈತರಿಗೆ ಹಾಲು ಕೊಡ್ತವೆ. ಅಷ್ಟೇ ಅಲ್ಲದೆ ಈ ಯಾಕ್ ಪ್ರಾಣಿಗಳನ್ನ ಕತ್ತೆಗಳ ರೀತಿ ವಸ್ತುಗಳನ್ನು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ರವಾನಿಸಲು ಕೂಡ ಯೂಸ್ ಮಾಡಲಾಗುತ್ತೆ. ಇವುಗಳ ದೇಹ ಎಷ್ಟು ಸ್ಟ್ರಾಂಗ್ ಆಗಿ ಇರುತ್ತೆ ಅಂದ್ರೆ ಈ ಪ್ರಾಣಿಗಳು ಕ್ವಿಂಟಲ್ ಅಷ್ಟು ತೂಕ ಹೊತ್ಕೊಂಡು ದೊಡ್ಡ ದೊಡ್ಡ ಬೆಟ್ಟಗಳನ್ನ ಇರ್ತವೆ. ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್ ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದಾನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. ಪ್ಲೀಸ್ ಫ್ರೆಂಡ್ಸ್, ತಪ್ಪದೇ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿ. ಡಕ್ ಫ್ರೆಂಡ್ಸ್, ಆನೆ, ಒಂಟೆ, ಕುದುರೆ ಹಾಗೂ ಎತ್ತುಗಳಂಥ ಪ್ರಾಣಿಗಳಿಗೆ ತುಂಬ ಶಕ್ತಿ ಇರೋದ್ರಿಂದ ಇವನ್ನ ವ್ಯವಸಾಯಕ್ಕೆ ಯೂಸ್ ಮಾಡಿಕೊಳ್ಬೋದು. ಆದರೆ ಕೋಳಿಗಳ ಜಾತಿಗೆ ಸೇರಿದ್ದ ಬಾತುಕೋಳಿ ಅಂತ ಪಕ್ಷಿಯನ್ನು ವ್ಯವಸಾಯಕ್ಕೆ ಯೂಸ್ ಮಾಡ್ತಾರೆ ಅಂದ್ರೆ ನಂಬ್ತೀರಾ? ಹೌದು ಫ್ರೆಂಡ್ಸ್, ಅಸಲು ಥೈಲ್ಯಾಂಡ್ ದೇಶದ ರೈತರು ವ್ಯವಸಾಯಕ್ಕೆ ಸಹಾಯವಾಗಲಿ ಅನ್ನೋ ಕಾರಣಕ್ಕೆ ಡಕ್ಕನ್ನು ಸಾಕಾಣಿಕೆ ಮಾಡ್ತಾರೆ. ಇವುಗಳು ಪ್ರಾಣಿಗಳ ಥರ ರೈತರಿಗೆ ಉಳುಮೆ ಮಾಡಿ ಸಹಾಯ ಮಾಡಲ್ಲ. ಬದಲಿಗೆ 100ರಿಂದ 200 ಡಕ್ಸ್ ಅನ್ನು ಒಂದೇ ಬಾರಿ ಭತ್ತದ ಹೊಲದಲ್ಲಿ ಬಿಡ್ತಾರೆ. ಆಗ ಡಕ್ಸ್ಗಳು ಆ ಹೊಲದಲ್ಲಿರೋ ಚಿಕ್ಕ ಚಿಕ್ಕ ಕೀಟಗಳನ್ನು ತಿಂದು ಬೆಳೆಗೆ ಹಾನಿಯಾಗದಂತೆ ಮಾಡ್ತವೆ. ಇದರಿಂದ ಆ ಡಕ್ಗಳಿಗೆ ಪೌಷ್ಟಿಕ ಆಹಾರ ಸಿಕ್ಕಂತಾಗುತ್ತೆ ಮತ್ತು ರೈತರು ಬಳಸೋ ಕೀಟನಾಶಕದ ಹಣ ಕೂಡ ಸೇವ್ ಆದಂತಾಗುತ್ತೆ. ಅಷ್ಟಿಲ್ಲದೆ ಒಳ್ಳೆ ಕ್ವಾಲಿಟಿ ಬೆಳೆ ಕೂಡ ಬರುತ್ತೆ. ಆದ್ರೆ ರೈತನ ಮಿತ್ರ ಆಗಿರೋ ಎರೆಹುಳವನ್ನು ಕೂಡ ಇದು ತಿಂದು ಹಾಕ್ತಾವ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ಯಾಕಂದ್ರೆ ಈ ಡಕ್ ಜೀವಿಗಳು ಎರೆಹುಳವನ್ನು ಮಾತ್ರ ತಿನ್ನೋದಿಲ್ವಂತೆ. ಹಾರ್ಸ್ ಫ್ರೆಂಡ್ಸ್, ನಮ್ಮೆಲ್ರಿಗೂ ತಿಳಿದಿರುವಂತೆ ಕುದುರೆಗಳನ್ನ ಸವಾರಿ ಮಾಡಲು ಯೂಸ್ ಮಾಡಲಾಗುತ್ತೆ. ಆದ್ರೆ ಈ ಪ್ರಾಣಿಗಳು ಹೊಲದಲ್ಲಿ ದುಡಿಯೋದನ್ನು ನೀವು ಯಾವತ್ತಾದ್ರೂ ನೋಡಿದ್ದೀರಾ? ಹೌದು ಫ್ರೆಂಡ್ಸ್, ಅದರಲ್ಲೂ ಜರ್ಮನಿ, ಟರ್ಕಿ ಮತ್ತು ಉಕ್ರೇನ್ ಅಂತ ಯುರೋಪ್ ರಾಷ್ಟ್ರಗಳಲ್ಲಿ ಕುದುರೆಗಳನ್ನು ಯೂಸ್ ಮಾಡಿಕೊಂಡು ಉಳುಮೆ ಮಾಡ್ತಾರೆ. ಕೆಲವು ರಿಸರ್ಚ್ಗಳಲ್ಲಿ ತಿಳಿದು ಬಂದ ವಿಷಯದ ಪ್ರಕಾರ ಪ್ರಾಚೀನ ಕಾಲದ ಜನರು ಕುದುರೆಗಳನ್ನು ಯೂಸ್ ಮಾಡಿಕೊಂಡು ವ್ಯವಸಾಯದ ಪ್ರತಿ ಕೆಲಸವನ್ನು ಮಾಡ್ತಿದ್ರಂತೆ. ಕುದುರೆಗಳಿಗೆ ತುಂಬಾ ಸ್ಟ್ರೆಂತ್ ಇರೋದ್ರಿಂದ ಇವುಗಳು ಕೆಲವೇ ನಿಮಿಷಗಳಲ್ಲಿ 1 ಹೆಕ್ಟೇರ್ ಅಷ್ಟು ಭೂಮಿಯನ್ನು ಉಳುಮೆ ಮಾಡೋ ಸಾಮರ್ಥ್ಯ ಹೊಂದಿರ್ತವೆ. ಆದರೆ ಕಳೆದ 20 ವರ್ಷಗಳಿಂದ ಈ ಪ್ರಾಣಿಗಳಿಂದ ಉಳುಮೆ ಮಾಡಿಸೋದನ್ನು ಕಡಿಮೆ ಮಾಡಿದ್ದಾರೆ. ಆದರೆ ಯಾವ ಪ್ರದೇಶಗಳಲ್ಲಿ ಎತ್ತು ಮತ್ತು ಟ್ರ್ಯಾಕ್ಟರ್ ಸಿಗೋದಿಲ್ವೋ ಆ ಪ್ರದೇಶಗಳಲ್ಲಿ ಇಂದಿಗೂ ಸಹ ಕುದುರೆಯಿಂದನೇ ಉಳುಮೆ ಮಾಡ್ತಾರೆ. ಡಾಂಕಿ ಜನರಲ್ ಆಗಿ ಕತ್ತೆಗಳನ್ನು ಭಾರವಾದ ವಸ್ತುಗಳನ್ನು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸಾಗಿಸಲು ಯೂಸ್ ಮಾಡಲಾಗುತ್ತೆ. ಯಾಕಂದ್ರೆ ಕತ್ತೆಗಳು ಎಷ್ಟೇ ಭಾರವಿದ್ರೂ ಸಹ ಅವನ್ನ ಕ್ಯಾರಿ ಮಾಡಿ ಮುಂದೆ ಹೋಗುವ ಅದ್ಭುತ ಸಾಮರ್ಥ್ಯವನ್ನು ಹೊಂದಿರ್ತವೆ. ಇದರಿಂದ ಬ್ರೆಜಿಲ್ಗೆ ಸೇರಿದ ರೈತರು ವ್ಯವಸಾಯದಲ್ಲಿ ಕತ್ತೆಗಳನ್ನು ಬಳಸ್ತಾರೆ. ಅಸಲು ಬ್ರೆಜಿಲ್ ದೇಶದಲ್ಲಿ ಹೇರಳ ಪ್ರಮಾಣದಲ್ಲಿ ಕತ್ತೆಗಳು ಇರೋದ್ರಿಂದ ಅಲ್ಲಿನ ರೈತರು ಟ್ರ್ಯಾಕ್ಟರ್ ಸೌಲಭ್ಯ ಇದ್ರೂ ಸಹ ಕತ್ತೆಗಳಿಗೆ ಕಟ್ಟಿಗೆ ಮತ್ತು ಹಗ್ಗ ಫಿಕ್ಸ್ ಮಾಡಿ ಉಳುಮೆ ಮಾಡ್ತಾರೆ. ನಿಮಗೆ ನಂಬಿಕೆ ಬರ್ತಿಲ್ಲ ಅಂದರೆ ಈ ವಿಡಿಯೋ ಕ್ಲಿಪ್ಪನ್ನು ಒಮ್ಮೆ ನೋಡಿ. ಎತ್ತುಗಳು ಮಾಡುವ ಕೆಲಸವನ್ನು ಈ ಕತ್ತೆಗಳು ಮಾಡಿದ್ದಾವೆ. ಆದರೆ ಎತ್ತು ಮತ್ತು ಕುದುರೆಗಳಿಗೆ ಹೋಲಿಸಿದರೆ ಈ ಕತ್ತೆಗಳಿಗೆ ತುಂಬ ಅಂದರೆ ತುಂಬ ಕಮ್ಮಿ ಸ್ಟ್ರೆಂತ್ ಇರುತ್ತೆ. ಬುಫೆಲೋ. ಫ್ರೆಂಡ್ಸ್, ನಮ್ಮೆಲ್ರಿಗೂ ಗೊತ್ತಿರುವಂತೆ ವ್ಯವಸಾಯದ ಉಳುಮೆಗೆ ಅಥವಾ ಇನ್ನಾವುದು ಹೆವಿ ಕೆಲಸಕ್ಕೆ ಗಂಡು ಪ್ರಾಣಿಗಳನ್ನು ಯೂಸ್ ಮಾಡಲಾಗುತ್ತೆ. ಯಾಕಂದರೆ ಹೆಣ್ಣು ಪ್ರಾಣಿಗಳಿಗಿಂತ ಗಂಡು ಪ್ರಾಣಿಗಳು ಹೆಚ್ಚು ಶಕ್ತಿ ಸಾಮರ್ಥ್ಯವನ್ನು ಹೊಂದಿರ್ತವೆ. ಆದರೆ ಹೆಣ್ಣು ಜಾತಿಗೆ ಸೇರಿದ ಎಮ್ಮೆಯನ್ನು ಸಹ ವ್ಯವಸಾಯಕ್ಕೆ ಬಳಸೋದ್ರ ಬಗ್ಗೆ ನೀವು ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲು ನೇಪಾಳ ಮತ್ತು ಶ್ರೀಲಂಕಾ ದೇಶದ ರೈತರು ಎಮ್ಮೆಗಳಿಂದ ಹಾಲು ಪಡೆಯೋದಷ್ಟೇ ಅಲ್ಲದೆ ಅವುಗಳಿಂದ ಉಳುಮೆ ಕೂಡ ಮಾಡಿಸ್ತಾರೆ. ಅಲ್ಲಿನ ರೈತರು ಹೇಳೋ ಪ್ರಕಾರ ಬೇರೆ ದೇಶದ ಎತ್ತು ಮತ್ತು ಕೋಣೆಗಳಿಗೆ ಹೋಲಿಸಿದ್ರೆ ಇವರು ಬಳಸೋ ಎಮ್ಮೆಗಳು ಎಲ್ಲ ರೀತಿಯ ಸಸ್ಯ ಮತ್ತು ಎಲೆಗಳನ್ನು ತಿನ್ನೋದ್ರಿಂದ ತುಂಬ ಅಂದರೆ ತುಂಬಾನೇ ಸ್ಟ್ರಾಂಗ್ ಆಗಿ ಇರ್ತಾವಂತೆ. ಅದರಿಂದ ಇಲ್ಲಿನ ರೈತರು ಎಮ್ಮೆಗಳನ್ನು ಉಳುಮೆ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ಬಿಯರ್ಸ್. ಫ್ರೆಂಡ್ಸ್, ಕರಡಿಗಳು ಭಯಂಕರ ಕಾಡು ಪ್ರಾಣಿಗಳಾಗಿರೋದ್ರಿಂದ ತುಂಬ ಜನ ಈ ಪ್ರಾಣಿಗಳಂದರೆ ಭಯಪಡ್ತಾರೆ. ಆದರೆ ಈ ಪ್ರಾಣಿಗಳಿಂದ ಉಳುಮೆ ಮಾಡಿದ ಖತರ್ನಾಕ್ ಜನರ ಬಗ್ಗೆ ನೀವು ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲು 2004ರವರೆಗೆ ಸೌತ್ ಕೊರಿಯಾಗೆ ಸೇರಿದ ಕೆಲ ರೈತರು ಈ ಕೋಪಿಷ್ಟ ಕರಡಿಯನ್ನು ಪಳಗಿಸಿ ವ್ಯವಸಾಯದಲ್ಲಿ ಉಳುಮೆ ಮಾಡ್ತಿದ್ರು. ಆದರೆ ಈ ಕರಡಿಗಳು ತುಂಬ ಕೋಪಿಷ್ಟ ಜೀವಿಗಳಾಗಿರೋದ್ರಿಂದ ಹಲವು ಬಾರಿ ರೈತರ ಮೇಲೆ ಅಟ್ಯಾಕ್ ಮಾಡಿ ಹಲ್ಲೆ ಮಾಡ್ತಿದ್ವು. ಆದಾಗ್ಯೂ ಕರಡಿ ಮರಿಗಳನ್ನು ಮನೆಯಲ್ಲಿ ಸಾಕಿ ಬೆಳೆಸಿ ಅವುಗಳನ್ನು ದೊಡ್ಡದಾದ ನಂತರ ಅವುಗಳಿಂದ ಉಳುಮೆ ಮಾಡಿಸಿದ್ರು ಸಹ ಅವು ಕೂಡ ಕೋಪದಿಂದ ದಾಳಿ ಮಾಡ್ತಿದ್ವು. ಆದ್ದರಿಂದ ಸೌತ್ ಕೊರಿಯಾ ಸರ್ಕಾರ ಕರಡಿಗಳ ಸಾಕಾಣಿಕೆಯನ್ನು ಮತ್ತು ಅವಿಂದ ಕೆಲಸ ಮಾಡೋದನ್ನು ಸಂಪೂರ್ಣವಾಗಿ ಬ್ಯಾನ್ ಮಾಡಿದೆ. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends. Have a nice day.